Hi, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಮಕ್ಕಳ ಜೊತೆ, ಅದು ಗಂಡೈಕ್ಳ ಜೊತೆ ಜಾತ್ರೆಗೆ ಹೋಗ್ತಾ ಇದ್ದೇನೆ, ಪುತ್ತೂರು ಜಾತ್ರೆಗೆ. ಇವರು ಫಸ್ಟ್ ಟೈಮ್ ಬರ್ತಾ ಇರೋದು. ಹೋಗಿದ್ದೀರಾ ಇದಕ್ಕಿಂತ ಮುಂಚೆ? ಹೋಗಲಿಲ್ಲಲ್ಲ. ಮನನ್ ಹೋಗಿದ್ಯಾ? ಹಾಂ, ಮನನ್ ಹೋಗಿದ್ದಾನಂತೆ, ರೋಹನ್ ಹೋಗಿಲ್ಲ. ನಾನು ರಕ್ಷನ್ ಹೋಗಿದ್ದೇವೆ. ಸರಿ, ನೀವು ಕೂಡ ನಮ್ಮ ಜೊತೆ ಪುತ್ತೂರು ಜಾತ್ರೆಯನ್ನು ನೋಡ್ಕೊಂಡು ಬರ್ತೀರಂತೆ. ಬನ್ನಿ, ಹೋಗ್ಬಿಟ್ಟು ಬರೋಣ.
ನಾವೀಗ ದೇವಸ್ಥಾನದ ಹತ್ತಿರ ಬಂದಾಯಿತು. ದೇವಸ್ಥಾನದ ಒಳಗೆ ಹೋಗೋಣ ಅಂತ ಅಂದ್ಕೊಂಡೆವು, ನೋಡಿದರೆ ದೊಡ್ಡ ಕ್ಯೂ ಇತ್ತು. ಹಾಗಾಗಿ ಹೊರಗೇನೆ ಕೈ ಮುಗಿದು ಮತ್ತೆ ಹೋದ್ರಾಯ್ತು ಅಂತ ಈಚೆಗೆ ಊಟದ ಲೈನಿಗೆ ಅಂತ ನಿಂತೆವು. ಅಲ್ಲಿ ನಿಂತು ನಿಂತು ಸಾಕಾಗೋಯ್ತು. ಊಟಕ್ಕೆ ಅಂತ ನಿಂತೆವು, ಆದರೆ ನಮಗೆ ಊಟ ಸಿಗಲೇ ಇಲ್ಲ. ಬರೀ ಪಾಯಸ ಮತ್ತು ಬೂಂದಿ ತಿಂದು ಬಂದೆವು. ಅದಾದ ನಂತರ ಈಚೆಗೆ ಐಸ್ ಕ್ರೀಮ್ ತಿನ್ನುವ ಅಂತ ಬ ಬರಬೇಕಿದ್ರೆ ಇಲ್ಲೊಂದು ಫುಲ್ಜಾರ್ ಸೋಡದ್ದೊಂದು ಏನೋ ಒಂಥರ ಪ್ರದರ್ಶನ ಮಾಡ್ತಾ ಇದ್ದ ಇವನು. ಅವನು ತನ್ನ ಕೆಲಸನ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದ ಅಂತ ಹೇಳ್ಬೋದು. ಅಲ್ಲಿ ಬರೋರಿಗೆಲ್ಲ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದ. ಹಾಗೇನೆ ಎಲ್ಲರೂ ಅವನನ್ನೇ ನೋಡ್ಕೊಂಡು ಹೋಗ್ತಾ ಇದ್ರು. ಹಾಗೇನೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಫುಲ್ಜಾರ್ ಸೋಡಾನ ಮಾಡಿ ಕೊಡ್ತಾ ಇದ್ದ ಇವನು. ಇನ್ನು ಅದಾಗಲೇ ಫುಲ್ ಕಿಕ್ಕಿರಿದು ಜನ ಸೇರಿದ್ರು ಅಂತ ಹೇಳ್ಬೋದು. ಆ ಕಡೆ ಹೋಗೋದ ಈ ಕಡೆ ಹೋಗೋದ ಒಂದು ಗೊತ್ತಾಗ್ತಿರ್ಲಿಲ್ಲ. ಇನ್ನು ಊಟಕ್ಕೆ ಲೈನ್ ನಿಂತ್ಕೊಂಡಲ್ಲೇ ಅರ್ಧ ಟೈಮ್ ನಮ್ಮದು ಹೋಯಿತು ಅಂತ ಹೇಳ್ಬೋದು. ನಾವು ಬೇರೆ ಬೇಗ ಹೋಗಿದ್ವಲ್ಲ, ಹಾಗಾಗಿ ಊಟ ಮಾಡ್ಕೊಳ್ಳೋಣ ಫಸ್ಟಿಗೆ ಅಂತ ಅಂದ್ಕೊಂಡು ಊಟಕ್ಕೆ ನಿಂತ್ವಿ. ಅಲ್ಲೇ ಅರ್ಧ ಟೈಮು ನಮ್ಮದು ಹೋಯಿತು. ಇನ್ನು ಬರೀ ಬೂಂದಿ ಮತ್ತು ಪಾಯಸ ತಿಂದು ಈಚೆ ಬಂದು ಹಾಗೇನೆ ಪಾನಿಪುರಿ ತಿನ್ನುವ ಅಂತ ಬಂದೆವು. ಹಾಗೇನೆ ಸ್ವಲ್ಪ ಸುತ್ತಾಕಿ ಚುರ್ಮುರಿ ಐಸ್ ಕ್ರೀಮ್ ಎಲ್ಲ ತಿಂದು ಆಗಬೇಕಿದ್ರೆ ನನ್ನ ಮನೆಯವರೆಲ್ಲ ಸಿಕ್ಕಿದ್ರು. ನನ್ನ ಅಮ್ಮ, ಚಿಕ್ಕಮ್ಮ, ನನ್ನ ತಮ್ಮ, ತಂಗಿ ಎಲ್ಲ. ಅವರು ಇಲ್ಲಿ ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳುವ ಅಂತ ಜಾಯಿಂಟ್ ವೀಲ್ ಹತ್ರ ಬಂದೆವು. ಇನ್ನು ಜಾ ನೋಡೋದಂತೂ ತುಂಬಾ ಇತ್ತು, ಆದರೆ ನಮಗೇನು ನೋಡಲಿಕ್ಕೇ ಆಗಲಿಲ್ಲ. ಈ ಜಾಯಿಂಟ್ ವೀಲ್ ಹತ್ರನೇ ಅರ್ಧ ಗಂಟೆ ಅಲ್ಲೇ ಹೋಯಿತು ನಮ್ಮದು. ಇನ್ನು ಎಲ್ಲಿ ಓಡಾಡೋದಕ್ಕೂ ಕಾಲಿಡೋದಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಅಂದರೆ ಕಿಕ್ಕಿರಿದು ತುಂಬಿದ್ರು. ಇನ್ನು ನೋಡೋ ನಾವು ಗೋಶಾಲೆ ಆಮೇಲೆ ಮ್ಯಾ ಇದು ಸರ್ಕಸ್ ಎಲ್ಲ ನೋಡೋಣ ಅಂತ ಅಂದ್ಕೊಂಡೆವು, ಆದರೆ ಕಾಲು ಇಡ್ಲಿಕ್ಕೇನೆ ಜಾಗ ಇರಲಿಲ್ಲ. ಅಷ್ಟು ಜನ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಅಂತ ಓಡಾಡ್ತಾ ಇದ್ರು. ಇಲ್ಲಿ ಇವರು ಜಾಯಿಂಟ್ ವೀಲಲ್ಲಿ ಕೂತು ಬರುವಷ್ಟೊತ್ತಿಗೆನೆ ಆಯಿತು ತುಂಬ ಟೈಮು.
ಈಗ ಇಲ್ಲಿ ಸುಡುಮದ್ದು ಪ್ರದರ್ಶನ ನಡಿಲಿಕ್ಕಿತ್ತು, ಹಾಗಾಗಿ ಜನ ಅಲ್ಲಲ್ಲಲ್ಲಿ ನಿಂತ್ಕೊಂಡಿದ್ರು. ನಾವು ಕೂಡ ಇಲ್ಲೊಂದು ಕಡೆ ನಿಂತ್ಕೊಂಡಿದ್ದೆವು. ಇಲ್ಲೂ ಅಷ್ಟೇ ಕಾಲಿಡೋದಕ್ಕೂ ಜಾಗ ಇರಲಿಲ್ಲ ಅಂತ ಹೇಳ್ಬೋದು. ಆಚೆ ಈಚೆ ತಿರ್ಗೋದಕ್ಕೂ ಅಷ್ಟೇ. ಇವರೆಲ್ಲ ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಸುಡುಮದ್ದು ಪ್ರದರ್ಶನ ನೋಡೋಣ ಅಂತ ಕಾಯ್ತಾ ಇದ್ದೇವೆ. ಸ್ಟಾರ್ಟ್ ಆಯಿತು ಆಗಲೇ. ಇದು ಅಷ್ಟೇ ಒಂದು ಮುಕ್ಕಾಲು ಗಂಟೆ ಸುಡುಮದ್ದು ಪ್ರದರ್ಶನ ಇತ್ತು ಅಂತ ಹೇಳ್ಬೋದು. ತುಂಬ ಫೇಮಸ್ಸು ಪುತ್ತೂರು ಬೆಡಿ ಅಂತ ಹೇಳಿದರೆ. ಇನ್ನು ಇದು ನಡೀತ್ ಈ ಪ್ರದರ್ಶ ಸುಡುಮದ್ದಿನ ಪ್ರದರ್ಶನ ನಡೀತಾ ಇರಬೇಕಿದ್ರೆ ನಾವು ಎಲ್ಲೂ ಓಡಾಡುವಾಗಿಲ್ಲ, ಯಾಕಂದರೆ ಜನ ಅಲ್ಲಲ್ಲೇ ಫುಲ್ಲು ಕಿಕ್ಕಿರಿದು ತುಂಬಿ ಆ ಕಡೆ ನೋಡ್ತಾ ಇದ್ರಲ್ಲ, ಹಾಗಾಗಿ ನಮಗೆ ಮತ್ತೆ ಪೇಟೆ ಸುತ್ತೋದಕ್ಕೇ ಆಗಲಿಲ್ಲ. ಸರ್ಕಸ್ ನೋಡಬೇಕು ಅಂತ ತುಂಬಾ ಆಸೆ ಇತ್ತು, ನೋಡಲಿಕ್ಕೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಇದಾದ ನಂತರನೇ ತೇರು ಎಳೆಯೋದು ಕೂಡ ಇತ್ತು. ಹಾಗೆಯೇ ಸುಡುಮದ್ದು ಪ್ರದರ್ಶನ ಯಾವ ರೀತಿ ನಡೀತು ಅಂತ ನೋಡ್ಕೊಳ್ತಾ ಹೋಗಿ.
ಅವಕಾಶವನ್ನು ಕಲ್ಪಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಫಿನಿಶಿಂಗ್ ಔಟಿನ ಪ್ರದರ್ಶನ ಬಾಕಿ ಉಳಿದಿದೆ. ಅದಾದ ಬಳಿಕ ಬ್ರಹ್ಮ.
ಪೋಂಡ ಪಾಸ್.
ಸ್ಕೂಟರ್ನ ಕೀ ಒಂದು ಕಳೆದು ಹೋಗಿದೆ. ಸಿಕ್ಕಿದವರು ಅದನ್ನು ಮಾಹಿತಿ ಕೇಂದ್ರಕ್ಕೆ ತಲುಪಿಸಿ.
ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀ ಉಳ್ಳಾಲ್ತಿ ಅಮ್ಮನವರ ಚರಣಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀರಾಮಚಂದ್ರ ಭಗವಾನ್
ಅಡ್ಡ ಬೋಡುಮೆ.
ಶ್ರೀ ಮಹಾಗಣಪತಿ ದೇವರ ಚರಣಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀ ಉಳ್ಳಾಲ್ತಿ ಅಮ್ಮನವರ ಪಾದಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ.
ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ನಿರ್ಗೋವಿಂದ ಗೋವಿಂದ ನಿರ್
ನೂರು ಮೀಟರ್ನಷ್ಟು ಮುಂದೆ ಸಾಗಿ ಕಂಬಳ ಗದ್ದೆಯ ಬದಿಯಲ್ಲಿರುವಂತಹ ಆ ರಸ್ತೆಯಲ್ಲಿ ನಿಂತವರು ನೋಡಿ, ದಯವಿಟ್ಟು ಗಮನಿಸಿ. ಹೋಗುವವರಿಗೆ ದಾರಿ ಕೊಡಿ, ಇಲ್ಲದ್ರೆ ನೀವು ನೀವು ಜೊತೆಯಲ್ಲಿ ಒಟ್ಟಿಗೆ ಹೋಗಿ.
ಕಾಣ್ತಾ ಉಂಟಾ?
ಉಪದ್ರ ಮಾಡಬೇಡಿ. ಹೋಗಬೇಡ ಅವರು. ನಾನು ಆಗದಿಂದ ಎರಡು ಮೂರು ಸಲ ಹೇಳಿದೆ, ಸೈಡಿಗೆ ಹೋಗಿ ನಿಂತುಕೊಳ್ಳಿ, ಹೋಗುವವರಿಗೆ ಅವಕಾಶ ಮಾಡಿಕೊಡಿ.
ಮಾಹಿತಿ ಕೇಂದ್ರದ ಮುಂಭಾಗದಲ್ಲಿ ನಿಂತಿರುವವರು ಸ್ವಲ್ಪ ಬದಿಗೆ ಬಂದ್ರೆ ಅಲ್ಲಿ ಜನರಿಗೆ ನಿಂತ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಸ್ವಲ್ಪ ಅಲ್ಲಿ ನಿಂತಿರುವವರು ಬದಿಗೆ ಬನ್ನಿ.
ಈ ಕಡೆ ಬನ್ನಿ ಅಮ್ಮ, ಬೇಕಾದಷ್ಟು ಸ್ಥಳ ಇದೆ ಅಲ್ಲ, ಹೋಗುವವರು ಹೋಗ್ಲಿ. ಶ್ರೀ ಮಹಾಲಿಂಗೇಶ್ವರ ದೇವರ ಚರಣ ಕಮಲಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀ ಮಹಾಗಣಪತಿ ದೇವರ ಪಾದಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀ ಉಳ್ಳಾಲ್ತಿ ಅಮ್ಮನವರ ಚರಣ ಕಮಲಗಳಿಗೆ ಗೋವಿಂದ ಹರಿ ಗೋವಿಂದ. ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪಾದಾರವಿಂದಗಳಿಗೆ ಗೋವಿಂದ ಹರಿ ಗೋವಿಂದ.
ಫೇಸ್ ಐಡಿ ತಿಕ್ಕೊಂದಿಜ್ಜಿ ತೊಂದರೆ ತೊಂದರೆ.
ಮೂಲನಾಗನಲ್ಲಿ ಪೂಜೆಯನ್ನು ಸಲ್ಲಿಸಿ ಬ್ರಹ್ಮರಥ.
ಸುಡುಮದ್ದಿನ ಪ್ರದರ್ಶನ ಮುಗಿದ ನಂತರ ತೇರೆಳೆಯೋದಿತ್ತು. ಅದೆಲ್ಲ ಎಳೆದು ಆಗುವಷ್ಟೊತ್ತಿಗೆ ಹನ್ನೆರಡುವರೆ ಒಂದು ಗಂಟೆ ಆಗ್ತಾ ಬಂದಿತ್ತು. ಅಷ್ಟೊತ್ತಿಗೆ ಸ್ವಲ್ಪ ಹಾಗೆಯೇ ನಾವು ಹೊರಗೆ ಬಂದು ಸ್ವಲ್ಪ ತಿಂಡಿ ಅದು ಇದು ಅಂತೆಲ್ಲ ತಿಂದು ಹಾಗೆಯೇ ಮನೆ ಕಡೆ ಹೊರಟೆವು. ಜಾಸ್ತಿ ಸುತ್ತಲಿಕ್ಕೆ ಆಗಲೇ ಇಲ್ಲ ಅಂತ ಹೇಳ್ಬೋದು.